ನೋಡ್ರಪ್ಪ, ಇದು ಏನ, ಇದು ಯಾರು ಏನ್ ಹೇಳ್ತೀರಿ? ಯಾವ ಬಾಕ್ಸ್ ಇದ? ಶರ್ಟ್ ಬಾಕ್ಸ್ ಇದು. ಎತ್ರ ಬಾಕ್ಸ್ ಇದ? ಹಾ, ಈ ಬಾಕ್ಸ್ ನಾವು ಇಲ್ಲಿ ಏನ್ ಮಾಡಿದೀನಿ ಅಂದ್ರೆ ಮೂರ್ ಖಾನೆಗಳನ್ನ ಮಾಡಿದೀನಿ. ಎಷ್ಟು ಖಾನೆಗಳದಾವ ಇಲ್ಲಿ? ಈ ಮೂರ್ ಖಾನೆಗಳಲ್ಲಿ ನಾ ಇವತ್ತು ನಿಮ್ಗೆ ಏನ್ ಮಾಡೋದೇನಿಪ್ಪ ಅಂತಂದ್ರ ಅಲ್ಲಿ ಮೂರ್ ಸಂಖ್ಯೆ ಹಾಕೋದನು. ಆ ಮೂರು ಖಾನೆದಾಗ ಒಂದೊಂದ್ ಸಂಖ್ಯೆ ಹಾಕಿದ ಮೇಲೆ ನೀವು ಪ್ರತಿಯೊಬ್ಬರನ್ನು ಕರ್ಕರ್ದಲ್ಲಿ ಏನ್ ಮಾಡೋದೇನಪ್ಪ ಅಂತಂದ್ರ ಆ ಮೂರು ಸಂಖ್ಯೆಗಳನ್ನ ಓದಿಸಿ ಅಲ್ಲಿ ಬರಿಲಿಕ್ಕೆ ಹೇಳಿ, ಆಮೇಲೆ ನಾನು ನಿಮ್ಗೆ ಏನ್ ಮಾಡೋದೇನಪ್ಪ, ಬಿಡಿಗಳು, ಹತ್ತುಗಳು, ನೂರುಗಳನ್ನ ನಾನು ನಿಮಗೆ ಇಲ್ಲಿ ಹೇಳೋದೇನು. ಓಕೆ, ರೆಡಿ, ಸ್ಟಾರ್ಟ್ ಮಾಡೋಣ.
ಓಕೆ. ಆರು.
ಎಸ್, ನಂಬರ್ ಒನ್ ಬರ್ರಿ. ನಂಬರ್ ಒನ್ ಯಾರು?
ನಾರಿ.
ಒನ್ ನಂಬರ್ ಯಾರು ಬರ್ತಾರೆ ಬರ್ರಿ.
ನಾರಿ.
ಹಾ ಬಾ. ಎಸ್, ಈಗ ಏನ್ ಮಾಡೋಣಪ್ಪ ಅಂತಂದ್ರ ಈಗ ಇಲ್ಲಿ ಒಂದು ಸಂಖ್ಯೆ ಹಾಕುನು ನೋಡುವ. ಇದು ಎಷ್ಟಪ್ಪ?
ಒಂಬತ್ತು.
ಹಾ, ಈಗ ಇದು ಒಂಬತ್ತೈತಿ, ಒಂದನೇ ಖಾನೆದಾಗ ಹಾಕಿದೀವಿ. ಇದು ಎಷ್ಟೈತ್ರಿ?
ಏಳು.
Yes, very good. ಇದನ್ನ ಎರಡನೇ ಖಾನೆದಾಗ ಹಾಕ್ತಾ ಇದೀವಿ. ಹಾ, ಇದೆಷ್ಟ್ರಿ?
ಆರು.
ಆರನ್ನ ಏನ್ ಮಾಡಿದೀವಿ? ಈ ಖಾನೆದಾಗ ಇಲ್ಲಿ ಹಾಕಿದೀವಿ. ಈಗ ಒಂದ್ ನಂಬರ್ ಈಕಿ ಬಂದಿದ್ದಾಳ, ಆ, ಪ್ರಿಯಾಂಕಾ. ಓದಪ್ಪ, ಎಷ್ಟಿದು?
ಒಂಬತ್ನೂರ ಎಪ್ಪತ್ತಾರು.
ಹಾ, ಅಲ್ಲಿ ಬರಿ. ಚಾಕ್ಪೀಸ್ ಅಲ್ಲಿ ಒಂದ್ ಸೈಡ್ ತಗೋ. ಆ, ದೊಡ್ಡದಾಗಿ ಅಲ್ಲಿ ಎಲ್ಲರಿಗೂ ಕಾಣೋಂಗ್ ಬರಿ. ಎಷ್ಟದು?
ಒಂಬತ್ನೂರ ಎಪ್ಪತ್ತಾರು.
ಹಾ, ಎಸ್, ಹಾ, ಒಂಬತ್ನೂರ ಎಪ್ಪತ್ತಾರು. ಹಾಗಾದ್ರೆ ಇದ್ರೊಳಗ ಬಿಡಿಗಳು, ಹತ್ತುಗಳು, ನೂರುಗಳು ಒಂದ್ ಸ್ವಲ್ಪ ಓದಿ ಎಲ್ಲರಿಗೆ.
ಬಿಡಿಗಳು ಆರು, ಹತ್ತುಗಳು ಏಳು, ನೂರುಗಳು ಒಂಬತ್ತು.
Yes, very good. ಚಪ್ಪಾಳೆ. ಈಗ ಹಾ, ನೀವು ಒಬ್ಬೊಬ್ಬರನ್ನ ಕೇಳ್ರಿ. ಈಗ ಕೇಳಿದ್ರಲ್ಲ, ಆಕಿಗೆ ಇಲ್ಲಿ ನೋಡ್ರಿ ಚಾಕ್ಲೇಟ್ ಇಟ್ಟಿದೆ, ಲಂಡನ್ ಡೈರಿ ಚಾಕ್ಲೇಟ್ ಐತಿ. ಇವರಿಗೆ ಒಂದು ಚಾಕ್ಲೇಟ್. ನೀವು ಯಾರು ಹೇಳ್ತೀರಿ ಎಲ್ಲರಿಗೂ ನಿಮಗೆ ಚಾಕ್ಲೇಟ್ ಅನ್ನ ಕೊಡ್ತೀವಿ. ಬರೀ ಎರಡ್ ನಂಬರ್ ಯಾರು ಬರ್ತೀರಿ?
ನೈನ್.
ಹಾ, ಎಸ್, ವೆರಿ ಗುಡ್. ಹಾ, ಬಾ, ಬೇಗ ಬಾ. ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರ ಆ, ಇಲ್ಲಿ ಮೂರ್ ನಂಬರ್ ಇದಾವ. ಈ ಮೂರ್ ನಂಬರ್ ಅಲ್ಲಿ ಏನ್ ಮಾಡ್ಬೇಕು? ಚೇಂಜ್ ಮಾಡೋಣ. ಈಗ ಈಗ ನಾ ಒಂಚೂರು ಏನ್ ಮಾಡ್ತೇನೆ, ಇದು ಆ ಕಡೆ ಈ ಕಡೆ ಅದಲ ಬದಲು ಮಾಡ್ತೀನಿ. ಹಾ, ಈಗ ಓದಪ್ಪ ನೋಡೋಣ ಎಷ್ಟಾಯ್ತು ಈಗ?
ಆರ್ನೂರ ಎಪ್ಪತ್ತೊಂಬ ಒಂಬತ್ತು.
ಎಸ್, ವೆರಿ ಗುಡ್. ಆರ್ನೂರ ಎಪ್ಪತ್ತೊಂಬತ್ತು. ಅಲ್ಲಿ ಬರೀ, ಅಲ್ಲಿ ಎಲ್ಲಾರು ಕಾಣಂಗ್ ಬರೀ ಜೋರ್ ದೊಡ್ಡದಾಗಿ. ಆರ್ನೂರ,
ಎಪ್ಪತ್ತಾರು.
ಹಾ, ನೋಡು, ಸರಿಯಾಗಿ ನೋಡು ಬರೀ. ಇನ್ನೊಮ್ಮಿಂದ ನೋಡಲ್ಲಿ, ಇನ್ನೊಮ್ಮಿಂದ ನೋಡು, ಸರಿಯಾಗಿ ಬರೀ.
ಆರ್ನೂರ ಎಪ್ಪತ್ತೊಂಬತ್ತು.
Yes, very good. ಈಗ ಬಿಡಿಗಳು, ಹತ್ತುಗಳು, ನೂರುಗಳು ಹೇಳು.
ಬಿಡಿಗಳು ಒಂಬತ್ತು, ಹತ್ತುಗಳು ಏಳು, ನೂರುಗಳು ಆರು.
ಹಾ ಹಾ, ವೆರಿ ಗುಡ್. ಚಪ್ಪಾಳೆ. ಹಾ, ಎಸ್, ವೆರಿ ಗುಡ್. ಮೂರ್ ನಂಬರ್ ಬರ್ರಿ, ಯಾರು ಬರ್ತೀರಿ?
ನಾರಿ.
ಹಾ, ಬರ್ರಿ, ಮೂರ್ ನಂಬರ್ ಬರ್ರಿ. ಹಾ, ಮೂರ್ ನಂಬರ್ ಬರ್ರಿ ಹಂಗ. ಎಸ್, ಈಗ ಮತ್ತೊಂಚೂರು ಏನ್ ಮಾಡೋದು ಇಲ್ಲಿ ಅದ್ರ ಬದಲು ಮಾಡೋದು. ಈ ಸಂಖ್ಯೆಯನ್ನ ಈ ಕಡೆ, ಆಮೇಲೆ ಈ ಸಂಖ್ಯೆಯನ್ನ ಈ ಕಡೆ ಅದ್ರ ಬದಲು ಮಾಡ್ತಾ ಇದ್ದೀನಿ. ಏ ಓದಪ್ಪ, ಎಷ್ಟೈತಿದ?
ಏಳ್ನೂರ ಅರವತ್ತೊಂಬತ್ತು.
Yes, very good, very good. ಇಲ್ಲಿ ಬರೀ ದೊಡ್ಡದಾಗಿ ಕಾಣಂಗ.
ಏಳ್ನೂರ
ಹಾ, ಬರೀ ದೊಡ್ಡದಾಗಿ ಬರೀ.
ಅರವತ್ತೊಂಬತ್ತು.
ಎಸ್, ಏಳ್ನೂರ ಅರವತ್ತೊಂಬತ್ತು. ಇದರಲ್ಲಿ ಬಿಡಿಗಳು, ಹತ್ತುಗಳು, ನೂರುಗಳು ಹೇಳು.
ಬಿಡಿಗಳು ಒಂಬತ್ತು, ಹತ್ತುಗಳು ಆರು, ನೂರುಗಳು ಏಳು.
ಹಾ ಹಾ Yes, very good, very good. Next ನಾಲ್ಕು ನಂಬರ್ ಬರೀ. ಹಾ, ಇಡಿ ಸ್ಟಾಪ್. ನಾಲ್ಕು ನಂಬರ್ ಬರೀ ಅಂದ್ರಿ. ಹಾ, ಬರೀ ನಾಲ್ಕು ನಂಬರ್ ಬರೀಪ. ಈಗ ಈ ಸಂಖ್ಯೆಯನ್ನು ಮತ್ತೆ ಸ್ವಲ್ಪ ನೋಡ್ರಿ, ಅದ್ರ ಬದಲು ಮಾಡ್ತಾನು. ಒಂಬತ್ತನ್ನ ಈ ಸೈಡ್ ಹಾಕ್ತಾನು, ಏಳನ್ನ ಮತ್ತೆ ನಾನು ಏನ್ ಮಾಡ್ತಾ ಇದೀನಿ, ಈ ಸೈಡ್ ಹೇಳ್ತಾ ಇದೀನಿ. ಓದಪ್ಪ.
ಏಳ್ನೂರ ತೊಂಬತ್ತಾರು.
Yes, very good. ಈ ಸಂಖ್ಯೆನ ಬರೀಪ ದೊಡ್ಡದಾಗಿ, ಎಲ್ಲರೂ ಕಾಣಂಗ್ ಬರೀ. ಹಾ, ಏಳು ನೂರ.
ತೊಂಬತ್ತಾರು.
Yes, very good, very good. ಈಗ ಬಿಡಿಗಳು, ಹತ್ತುಗಳು, ನೂರುಗಳು ಹೇಳಿ ನೋಡೋಣ.
ಬಿಡಿಗಳು ಆರು, ಹತ್ತುಗಳು ಒಂಬತ್ತು, ನೂರುಗಳು ಏಳು.
ಹಾ ಹಾ ಎಸ್, ವೆರಿ ಗುಡ್. ಚಪ್ಪಾಳೆ ಬಿಡ್ರಿ. ನೆಕ್ಸ್ಟ್ ಐದ್ ನಂಬರ್ ಬರ್ರಿ. ಈಗ ಸಂಖ್ಯೆನ ಸ್ವಲ್ಪ ಏನ್ ಮಾಡೋದು, ಚೇಂಜ್ ಮಾಡ್ತಾನೆ ಇವಾಗ. ಈಗ ಮತ್ತೆ ನಾ ಏನ್ ಮಾಡ್ತಾ ಇದ್ದೀನಿ, ಸಂಖ್ಯೆಗಳನ್ನ ಇಲ್ಲಿ ಆ, ಬೇರೆ ಬೇರೆ ಹಾಕ್ತಾ ಇದ್ದೀನಿ. ಓಕೆ, ಇಲ್ಲಿ ಸಂಖ್ಯೆಗಳನ್ನ ಬೇರೆ ಬೇರೆ ಹಾಕೋಣ. ಇದೆಷ್ಟಪ್ಪ ಸಂಖ್ಯೆ? Yes, very good. ಇದೆಷ್ಟ್ರಿ? ಹಾ, ಇದೆಷ್ಟ್ರಿ? ಎಸ್, ಈಗ ನಮ್ಮ ಇಟ್ನಾಳೆ ಓದ್ತಾ ಇದ್ದಾಳೆ, ಓದಪ್ಪ. ಎಷ್ಟು?
ಎರಡು ನೂರ ಮೂವತ್ತೈದು.
Yes, very good. ಬರೀ ಅಲ್ಲಿ ಎರಡು ನೂರ ಮೂವತ್ತೈದು.
ಎರಡು ನೂರ
ಹಾ, ಎರಡು ನೂರ ಮೂವತ್ತೈದು.
ಮೂವತ್ತೈದು.
Yes, very good. ಬಿಡಿಗಳ ತಗೊಳ್ಳೋ ನೂರು ಓದು.
ಬಿಡಿ ಐದು.
ಜೋರ್ಲೆ ಓದ್, ಜೋರ್ಲೆ ಹೇಳ. ಬಿಡಿಗಳು.
ಬಿಡಿಗಳು ಐದು, ಹತ್ತುಗಳು ಏಳು, ಮೂರು, ನೂರುಗಳು ಎರಡು.
Yes, very good. ಹಾ ಹಾ, ಎಸ್, ಮೂರು. Yes, very good. Next ಆರನೇ ನಂಬರ್ ಬರೀ, ಯಾರು ಬರ್ತಾರೆ ನೋಡೋಣ. ಹಾ, ಬರ್ಪ. ಈಗ ಏನ್ ಮಾಡ್ತಾ ಇದೀನಿ, ಸ್ವಲ್ಪ ಅದಲ್ ಬದಲು ಮಾಡ್ತಾ ಇದೀನಿ ನೋಡಿ ಸಂಖ್ಯೆನ. ಎಸ್, ಹಾ, ಓದಪ್ಪ ಈಗ.
ಮುನ್ನೂರ ಮೂವತ್ತೈದು.
ಹಾ, ನೋಡು, ಕಾಣ್ತಾ ಇರುತ್ತೆ ನೋಡು.
ಮುನ್ನೂರ ಎರಡು, ಮುನ್ನೂರ ಎರಡು ನೂರ ಐವತ್ತೈದು.
ಎಷ್ಟು ಯಾರು ಹೇಳ್ತೀರಿ? ಮೂರು ನೂರ ಮೂರು ನೂರ ಇಪ್ಪತ್ತೈದು.
ಮೂರು ನೂರ ಎಪ್ಪತ್ತೈದು.
ಹಾ, ಅಲ್ಲಿ ಬರೀ ಮೂರ್ ನೂರ ಇಪ್ಪತ್ತೈದು ಬರೀಪ ಇಲ್ಲಿ. ಹಾ, ಬರೀ ದೊಡ್ಡದಾಗಿ ಬರೀ. ಹಾ, ಓದು.
ಬಿಡಿಗಳು ಐದು, ಹತ್ತುಗಳು ಎರಡು, ನೂರುಗಳು ಮೂರು.
ಹಾ, ಎಸ್, ವೆರಿ ಗುಡ್. ಹಾ, Yes, very good. ಚಪ್ಪಾಳೆ ಬರ್ರಿ. ಮತ್ತೆ ಯಾರು ಬರ್ತಾರೆ ಬರ್ರಿ. ಹಾ, ಬರ್ರಿ, ಮುಂದಿನ ನಂಬರ್ ಬರ್ರಿ. ಈಗ ಏನ್ ಮಾಡ್ತಾ ಇದೀನಿ, ಮತ್ತೆ ಇಲ್ಲಿ ಒಂಚೂರು ಸಂಖ್ಯೆನ ಅದಲ್ ಬದಲ್ ಮಾಡ್ತಾ ಇದೀನಿ ನೋಡ್ರಿ. ಹಾ, ಓದಪ್ಪ, ಎಷ್ಟಾಯ್ತದು?
ಮೂರ್ನೂರ ಐವತ್ತೆರಡು.
Yes, very good, very good. ಬರೀ ಇಲ್ಲಿ ದೊಡ್ಡದಾಗಿ. ಹಾ, ದೊಡ್ಡದಾಗಿ ಕಾಣೋಂಗ್ ಬರೀ, ಎಲ್ಲರೂ ಕಾಣ್ಬೇಕು ಮ್ಯಾಲ. ಹಾ, ಮೂರ್ ನೂರ.
ಎರಡು.
ಹಾ, ಮೂರ್ ನೂರ. ಹಾ, ಎಸ್, ಹೇಳು.
ಐವತ್ತೆರಡು.
ಬಿಡಿಗಳು ಸ್ಥಾನ ಬೆಲೆ ಹೇಳು.
ಬಿಡಿಗಳು ಎರಡು, ಹತ್ತುಗಳು ಐದು, ನೂರುಗಳು ಮೂರು.
ಹಾ ಹಾ Yes, very good. Next number ಬರೀ.
ಬರ್ರಿ, ನೆಕ್ಸ್ಟ್ ನಂಬರ್ ಬರ್ರಿ.
ಒಂಬತ್ತು.
ಹಾ, ಈಗ ಏನ್ ಮಾಡ್ತಾ ಇದ್ದೀನಿ ಮತ್ತೊಂದ? ಎಸ್, ಇಲ್ಲೊಂದು ಸಂಖ್ಯೆಯನ್ನ, ಆ, ಒಂದು ಸಂಖ್ಯೆ ಇಲ್ಲಿ ಸೊನ್ನೆ ಹಾಕ್ತಾ ಇದ್ದೀನಿ ನೋಡ್ರಿ. ಈಗ ಏನ್ ಮಾಡ್ತಾ ಇದೀನಿ? ಸೊನ್ನೆ ಹಾಕ್ತಾ ಇದೀನಿ. ಹಾ, ಈಗ ಸೊನ್ನೆ ಹಾಕಿದಾಗ ಎಷ್ಟು ಆಗ್ತದೆ ನೋಡ್ರಿ. ಯಾರು ಹೇಳ್ತೀರಿ ಓದ್ತೀರಿ? ಈಗ ಜೀರೋ ಹಾಕಿದೀನಿ, ಜೀರೋ ಜೀರೋ ಹಾಕಿದೆ ನೋಡ್ರಪ್ಪ, ಜೀರೋ ಹಾಕಿದೀನಿ.
ಚಾಕ್ಲೇಟ್ ಕೊಟ್ಟಿಲ್ರಿ.
ಚಾಕ್ಲೇಟ್ ತಗೋಪ. Yes, very good. ಈಗ ಯಾರು ಓದ್ತೀರಿ ನೋಡ್ರಿ? ಓದುವ ಮೂರ್ ನೂರ.
ಮೂರ್ನೂರ
ಹಾ,
ಇಪ್ಪತ್ತೆರಡು.
ನೋ ನೋ, ಯಾರು ಓದ್ತೀರಿ? ಎಷ್ಟು ಹೇಳ್ರಿ? ಎಷ್ಟು? ಹಾ, ಎಸ್, ವೆರಿ ಗುಡ್. ಅಲ್ಲಿ ಬನ್ನಿ. ಹಾ, ಮೂರ್ ನೂರ ಎರಡು ಬನ್ನಿ. ಎಲ್ಲಿ ಜೀರೋ ಎಲ್ಲಿ ಬಂತು? ಹಾ, ಓದ್ರಿ. ಯಾರು ಯಾರು ಓದ್ತೀರಿ? ಎಷ್ಟು ಬರೋದು ಓದು?
ಮೂರ್ನೂರ
ಎರಡು.
ಎರಡು.
ಹಾ, ಬಿಡಿಗಳು ಎಷ್ಟಿದಾವ?
ಬಿಡಿಗಳು ಎರಡು.
ಹಾ, ಹತ್ತುಗಳು ಎಷ್ಟಿದಾವು?
ಹತ್ತುಗಳು ಸೊನ್ನೆ.
Yes, very good.